ಬನ್ನಿ, ಎಲ್ಲ ಕೆಲಸ ಆಯಿತು. ಇವಾಗ ಸ್ಕೂಲ್ಗೆ ಹೋಗಬೇಕು ಸಿದ್ಧಾರ್ಥನ ಜೊತೆಗೆ. ನಾನಿಲ್ಲಿ ನೋಡಿ ಪಲ್ಯ ರೆಡಿಯಾಗಿದೆ, ರೈಸ್ ರೆಡಿ ಇದೆ, ಪರೋಟ ತಗೊಂಬಂದು ಇಟ್ಟಿದ್ದಾರೆ. ಪರೋಟ ಮನೆಯಲ್ಲೇ ಮಾಡ್ಬೋದಾಗಿತ್ತು, ಸ್ವಲ್ಪ ನನಗೆ ಹುಷಾರಿಲ್ಲ, ಹಾಗಾಗಿ ಎಲ್ಲನೂ ಮಾಡೋಕ್ಕಾಗಲ್ಲ ಅಂತ ಪರೋಟ ಆಚೆ ಕಡೆಯಿಂದನೇ ತೊಗೊಂಬಂದಿದ್ದಾರೆ. ಇವಾಗ ಸ್ಕೂಲಿಗೆ ಬೇರೆ ಹೋಗಬೇಕು, ತಲೆ ಸುತ್ತು ಬರ್ತಾ ಇದೆ, ಆದ್ರೂ ಹೋಗಲೇಬೇಕು, ಬಿಡೋ ಹಾಗಿಲ್ಲ. ಅಯ್ಯೋ ಏನೋ ಬಿದ್ದೋಯ್ತು, ತರಕಾರಿ ಕಟ್ ಮಾಡೋದು ಬಿದ್ದೋಯ್ತು. ಇವಾಗ ಸಿದ್ಧಾರ್ಥ ನಾನು ಸ್ಕೂಲ್ ಕಡೆ ಹೋಗಿ ಬರ್ತೀವಿ. ಓಕೆ, ನಾನು ರೆಡಿಯಾಗಿದ್ದೀನಿ, ಸಿದ್ಧಾರ್ಥ ಕೂಡ ರೆಡಿಯಾಗಿದ್ದಾರೆ. ಇವಾಗ ಹೋಗ್ತೀವಿ. ಸಿದ್ಧಾರ್ಥ ಹೋಗುನು.
ಅಡುಗೆ ತಿನ್ಕೊಳ್ಳಿ ನೋಡಕ್ಕೆ.
ತಲೆ ಎದಕ್ಕೆ ಹೆಕ್ಕೋಬೇಕು, ಸಾಕಿಟ್ಟೆ ತಲೆ.
ನೈಟ್ ಹಾಕೊಳ್ಳಲ್ಲ, ಬಿಳಿ ನೈಟ್.
ಯಾರ ನೈಟಿ ಹಾಕೊಂಡು ಹೋಗ್ತಾರ?
ಒಣ್ಣಿ
ನೈಟಿ ಹಾಕೊಂಡು ಹೋಗ್ತಾರ?
ಒಣ್ಣೆ ನಾಲ್ಕು ನೈಟ್ ಅದು.
ಖರಮ್ ಐತಿ ಅಲ್ಲ, ಹಾಕೊಂಡಿರೋ ನೈಟಿ ಬಿಚ್ಚಿ ಡ್ರೆಸ್ ಹಾಕೊಂಡಿನಿ. ನಮ್ಮ ಮನೆಯವ್ರು ನೈಟಿ ಹಾಕೊಂಡು ಹೋಗಲ್ಲ ಅಂತ ಕರಮ್ ಅದ. ಇದ್ರ ಮ್ಯಾಲ ಇದ್ರ ಮ್ಯಾಲ ನೈಟಿ ಹಾಕೊಂಡು ಹೋಗ್ತೀನಿ.
ಬಿಳಿ ಹಾಕ್ಯಾರ.
ಸಿದ್ಧಾರ್ಥ ನಾನು ಹೋಗ್ತಾ ಇದ್ವಿ, ಆದರೆ ನನಗೆ ನೀರು ಬೇಕು. ನೀರಿಲ್ಲ ಅಂದರೆ ಆಗಲ್ಲ, ನೀರು ಕುಡಿಲೇಬೇಕು. ನಾನು ಎಲ್ಲಿಗೆ ಹೋಗ್ತಾ ಇದ್ರೂ ನೀರು ತೊಗೊಂಡು ಹೋಗ್ತೀನಿ, ನೀರು ಬಿಟ್ಟು ಹೋಗಲ್ಲ ನಾನು. ನೀರು ಬೇಕೇ ಬೇಕು ನನಗೆ. ಹಾಗಾಗಿ ಸಿದ್ಧಾರ್ಥನ ವಾಪಸ್ ಕಳಿಸ್ದೆ ನೀರು ತುಂಬ್ಕೊಂಬರೋಕ್ಕೆ ಬಾಟ್ಲಲ್ಲಿ. ನಾನಿಲ್ಲಿ ಸೈಕಲ್ ತೊಗೊಂಡು ನಿಂತ್ಕೊಂಡಿದ್ದೀನಿ, ಸಿದ್ಧಾರ್ಥನ ಸೈಕಲ್. ನನಗಂತೂ ಏನು ಕಾಣಿಸ್ತಾ ಇಲ್ಲ ಸ್ನೇಹಿತರೆ, ನನಗೆ ಫುಲ್ ಬಿಸಿಲಿಗೆ ಏನು ಗೊತ್ತಾಗ್ತಾ ಇಲ್ಲ, ನಾನೇ ಕಾಣ್ತಾ ಇದ್ದೀನಿಲ್ಲ ಅಂತ ಗೊತ್ತಿಲ್ಲ.
ತೋರಿ.
ಸಿದ್ಧಾರ್ಥ್ ಸೈಕಲ್ ತೊಗೊಂಡು ಓಡಿಸ್ತಾನೆ. ಭಾಗ್ಯನ ಸೈಕಲ್ ತೊಗೊಂಡಿದ್ದಾನೆ, ಅವ್ನ ಸೈಕಲ್ ಪಂಚರ್ ಆಗ್ಬಿಟ್ಟೈತೆ, ಅದಕ್ಕೆ ಭಾಗ್ಯನ ಸೈಕಲ್ ತೊಗೊಂಡು ಹೋಗ್ತಾ ಇದ್ದೆ, ನೀರು ತೊಗೊಂಬಂದ. ಇವಾಗ ಹೋಗ್ತೀವಿ ನಾವು ಸ್ಕೂಲ್ ಕಡೆ. ಸ್ಕೂಲ್ ಹತ್ರ ಹೋದ್ಮೇಲೆ ನಾನು ಭಾಗ್ಯನ ಸ್ಕೂಲು ಸಿದ್ಧಾರ್ಥನ ಸ್ಕೂಲ್ ತೋರಿಸ್ತೀನಿ. ಇಬ್ಬರು ಒಂದೇ ಸ್ಕೂಲಲ್ಲಿ ಓದ್ತಾ ಇದ್ರು. ಇವಾಗ ಸಿದ್ಧಾರ್ಥ ಹೋಗ್ಬಿಟ್ಟಿದಲ್ಲ, ಅದಕ್ಕೆ ಭಾಗ್ಯ ಒಬ್ಬಳೇ ಹೋಗ್ತಾ ಇದ್ದಾಳಲ್ವಾ. ನಾನು ಭಾಗ್ಯ ಸ್ಕೂಲ್ ಹತ್ರ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ ಭಾಗ್ಯನ ಸ್ಕೂಲು ಯಾವುದು ಅಂತ. ನಿಮಗೆ ಗೊತ್ತಾ ಸ್ನೇಹಿತರೆ, ನಾನು ಮನೇಲಿ ಬೈಸ್ಕೊಂಬಂದೆ, ನನಗೆ ತಲೆ ಬಾಚ್ಕೊಳಕ್ಕೆ ಇಷ್ಟ ಇಲ್ಲ. ನಾನು ಈ ಥರ ಜುಟ್ಟು ಹಾಕ್ಕೊಂಡೇ ಬರೋದು, ತುರ್ಬ ಕಟ್ಟಿ ಎತ್ತಿ ಮೇಲೆ ಕಟ್ಬಿಡ್ತೀನಿ ಅಷ್ಟೇ. ನನಗೆ ಜಡೆ ಹಾಕ್ಕೊಂಡು ಈ ಥರ ಎಲ್ಲ ಬಿಟ್ಕೊಂಡು ಯಾವಾಗ ಒಂದೊಂದು ಟೈಮ್ ಇಷ್ಟ ಆಗುತ್ತೆ, ಎಲ್ಲ ಟೈಮಲ್ಲಿ ಹಾಕಲ್ಲ. ಅದಕ್ಕೆ ನಮ್ಮ ಮನೆಯವ್ರು ಬೈದ್ಬಿಟ್ರು ನನಗೆ, ಜಡೆ ಹಾಕ್ಕೊಂಡು ಹೋಗು ಅಂತ. ಸಿದ್ಧಾರ್ಥು ನೋಡ್ತಾ ಇದ್ದಾನೆ, ಒಬ್ಬೊಬ್ಬರೇ ಮಾತಾಡ್ಕೊತಾರೆ ಅಂತ. ನಾನೊಬ್ಬಳೇ ಮಾತಾಡ್ತಾ ಇಲ್ಲ ಅಲ್ಲ ಫ್ರೆಂಡ್ಸ್, ನಿಮ್ಮ ಜೊತೆ ಮಾತಾಡ್ತಾ ಇರೋದಲ್ವ. ಸಿದ್ಧಾರ್ಥ ಮುಂದೆ ಹೋದ. ನನಗೆ ಸ್ಕೂಲ್ಗೆ ಹೋಗ ಹೋಗ್ಬೇಕಂತ ಫಸ್ಟ್ ಅಂದ್ಕೊಂಡೆ, ಆಮೇಲೆ ಹೋಗ್ಬಾರ್ದು ಅಂದ್ಕೊಂಡೆ. ಸಿದ್ದು ಅವ್ರ ಅಪ್ಪನ ಇಬ್ಬರನ್ನ ಕಳ್ಸೋಣ ಅಂದ್ಕೊಂಡೆ, ಆದರೆ ಇವರು ಹೋಗಲ್ಲ ಅಂದ್ಬಿಟ್ರು. ನನಗೆ ಇನ್ನೂ ಬಟ್ಟೆ ತೊಳೆಯೋಕ್ಕಿದೆ, ಕಡುಬು ಮಾಡಬೇಕು, ಗಣೇಶನ ಕಳ್ಸೋದಿದೆ ಇವತ್ತು. ರೋಡಲ್ಲೆಲ್ಲ ಮಾತಾಡ್ಕೊಂಡು ಹೋಗ್ತಿದ್ದೀನಿ, ಜನಗಳು ನನ್ನೇ ನೋಡ್ತಾ ಇದ್ದಾರೆ. ಅದಕ್ಕೆ ನಾನು ಬಾಯಿ ಮುಚ್ಕೊಂಡು ಮಾತಾಡ್ತಾ ಇದ್ದೀನಿ, ಏನು ಮಾಡೋದು, ಜನ ನನ್ನನ್ನೇ ನೋಡ್ಬಿಡ್ತಾರೆ. ಓಕೆ, ನಾನು ನೆಕ್ಸ್ಟ್ ಮನೆಗೆ ಬಂದಮೇಲೆ ಎಲ್ಲ ಮಾತಾಡ್ತೀನಿ. ಕ್ಯಾಮ್ರಾನ ಹಿಡ್ಕೊಂಡು ಈ ಥರ ರೋಡಲ್ಲಿ ಮಾತಾಡ್ಕೊಂಡು ಹೋದರೆ ಜನ ಹೆಂಗೆ ನೋಡ್ತಾರೆ ಗೊತ್ತಾ ನಮ್ಮನ್ನು? ಹುಚ್ಚಿಗೂ ನೋಡಲ್ಲ, ಆ ಥರ ನೋಡ್ತಾರೆ. ಅಯ್ಯೋ ದೇವ್ರೆ, ನಾನು ಎಷ್ಟೊತ್ತಂತ ಬಾಯಿ ಮುಚ್ಕೊಂಡು ಮಾತಾಡೋದು. ಮಂದಿ ನೋಡೋದಿರಲಿ, ಸಿದ್ಧಾರ್ಥನೇ ನೋಡ್ತಾವನೆ ಬಾಯಿ ಬಿಟ್ಕೊಂಡು ನನ್ನನ್ನು. ನಮ್ಮಮ್ಮ ರೋಡಲ್ಲಿ ಯಾರಾದ್ರೂ ಮಾತಾಡ್ಸಿದ್ರೆ ಮಾತಾಡಲ್ಲ, ಇವಾಗ ನೋಡಿದ್ರೆ ಏನು ಫೋನ್ ಹಿಡ್ಕೊಂಡು ಈ ರೀತಿ ಮಾತಾಡ್ಕೊಂಡು ಬರ್ತಾವ್ರೆ ಅಂತ ತಳ್ಬಕ್ಕ ಥರ ನೋಡ್ತಾನೆ ನೋಡಿ ಇವನು. ಹ್ಮ್ ಅಯ್ಯ ಎಂಜಾಯ್ ಮಾಡ್ತೆಪ್ಪ. ಹಾಂ
ಅವ್ರ ಮನೆ ಆದಂಗ ಐತ್ರಿ.
ಹೌದಾ?
ಹ್ಮ್.
ಅಲ್ಲೊಂದು ಗಣೇಶ ಕೂರ್ಸ್ಯಾರ, ನಿಮ್ಗೆ ಹೊಳ್ಳಿ ಹೋಗೋ ತೋರಿಸ್ತೀವಿ, ಯಾಕಂದ್ರೆ ಟೈಮ್ ಆಗೈತಿ ಈಗ. ನಾವು ಬಂದ್ವಿ ಈಗ ಸ್ಕೂಲ್ ಹತ್ರ, ಹೊಳ್ಳಿ ಹೋಗೋ ತೋರಿಸ್ತೀವಿ ಅಂತ ಇದೆ ಆಗ್ರಹ. ನಾನು ಈಗ ಒಂದು ಎರಡು ವಿಡಿಯೋದಲ್ಲಿ ತೋರಿಸಿದ್ದೀನಿ ಈ ದೇವಸ್ಥಾನ, ಅಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ದೊಡ್ಡದಾಗಿ ಆಂಜನೇಯ ಇದೆ. ಇದು ಭಾಗ್ಯನ್ ಸ್ಕೂಲು ನೋಡಿ, ಕಾಣಿಸ್ತಾ ಇದೆಯಾ? ಹ್ಞೂ, ಇದೆ ಭಾಗ್ಯನ್ ಸ್ಕೂಲು. ಆಮೇಲೆ ಇಲ್ಲಿ ಆಂಜನೇಯ ಇದೆ, ಎದುರುಗಡೆನೆ ಆಂಜನೇಯ ಇದೆ. ಏನು ಕಾಣಿಸ್ತಾ ಇಲ್ಲ ನಿಮ್ಗೆ, ಏನು ಕಾಣಿಸ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ನನಗಂತೂ, ಏನು ಕಾಣ್ತಾ ಇಲ್ಲ. ಇದು ಭಾಗ್ಯನ್ ಸ್ಕೂಲ್, ಇನ್ನೂ ರೆಡಿ ಆಗ್ತಾ ಇದೆ. ಕಾಣಿಸಕತ್ತಿಲ್ಲ ಸಿದ್ಧಾರ್ಥ ದೇವಸ್ ಇದು ಆಂಜನೇಯ ಎಷ್ಟೆತ್ರ ಎಲ್ಲಿದ್ದಾನೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಯ್ಯೋ ಶಿವನೇ, ನೀವೆಲ್ಲ ಕಾಣಿಸ್ತಿದೆ ಅಂತ ಅನ್ಕೊಂಡಿದ್ದೀನಿ, ನನಗೆ ಬಿಸಿಲಿಗೆ ಏನು ಕಾಣ್ತಾ ಇಲ್ಲ. ಇದು ಸ್ಕೂಲು ಇನ್ನೂ ಎಲ್ಲ ರೆಡಿಯಾಗಿದೆ ನೋಡಿ. ಈ ಕಡೆ ಇದೆಲ್ಲ ಕಟ್ತಾ ಇದ್ದಾರೆ.
ಒಳಗಡೆ ಹೋಗ್ತೀವಿ, ಆಮೇಲೆ ಆಚೆ ಬಂದಮೇಲೆ ಮಾತಾಡ್ತೀನಿ. ಇಲ್ಲಿ ಒಳಗಡೆ ಎಲ್ಲ ವಿಡಿಯೋ ಮಾಡೋದು ಬೇಡ. ಹೋಗಿದ್ದ ಕೆಲಸ ಆಗಲಿಲ್ಲ ಸ್ನೇಹಿತರೆ, ಏನು ಮಾಡೋದು, ವಾಪಸ್ ಬಂದ್ವಿ. ಅಲ್ಲಿ ಎಚ್ ಎಮ್ ಸರ್ ಇಲ್ಲ ಅಂತೆ, ಅವ್ರು ಮೂರು ನಾಲ್ಕು ಗಂಟೆಗೆ ಬರ್ತಾರಂತೆ. ನನಗೆ ಅಷ್ಟೊತ್ತು ಕಾಯೋಕ್ಕಾಗಲ್ಲ, ಇವಾಗ ಸ್ವಲ್ಪ ಮೊದಲೇ ತಲೆ ಸುತ್ತು ಬರ್ತಾಯಿದೆ. ಹಾಗಾಗಿ ನಾನು ವಾಪಸ್ ಮನೆಗೆ ಹೋಗ್ತಾಯಿದ್ದೀನಿ. ನಾಳೆ ಫೋನ್ ಮಾಡಿಬಿಟ್ಟು ಬರೋಣ ಅಂತ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಗಣೇಶನ ಕೂರಿಸಿದ್ದಾರೆ ಇಲ್ಲಿ. ಗಣೇಶನ್ ನೋಡಿ ಚೆನ್ನಾಗಿ ಕೂರ್ಸವ್ರೆ. ಹೇ ಹಿಡಿಯೋ, ನೀನು ಹಿಡಿಯೋ ಮಾಡು.
ಸರಿ, ಎಷ್ಟಕ್ಕೆ? ಒಂದು ಮೂವತ್ತು
ಎಷ್ಟು ಚೆನ್ನಾಗಿ ಕೂರ್ಸಿದ್ದಾರೆ ನೋಡಿ ಗಣೇಶ್. ಮೇಲೆ ಹೋಮ ಎಲ್ಲ ಹಾಕ್ಬಿಟ್ಟವ್ರೆ ನೋಡಿ.
ನೋಡಿ, ಗೌರಿ ನೋಡಿ.
ಮೇಲೆ ಬಾ ಬಾ ಸಿದ್ಧಾರ್ಥ ತಗೋ. ಅಲ್ಲಿ ಗಣೇಶ ನನಗೆ ತುಂಬ ಖುಷಿ ಆಯಿತು. ಕಣ್ಣು ಮುಚ್ಚೋದು ತೆಗಿಯೋದು, ಒಂದು ದೇವಸ್ಥಾನ ಥರ ಮಾಡಿಬಿಟ್ಟಿದ್ರು ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿತ್ತು ಅದು. ಮತ್ತು ನೆಕ್ಸ್ಟ್ ಮುಂದೆ ಬಂದಾಗ ಹಾಗೆ ಇಲ್ಲೊಂದು ಅದೇ ಥರನೇ ಗಣೇಶನ ಕೂರಿಸಿದ್ರು. ನೋಡೋಣ ಅಂತ ಒಳಗಡೆ ಬಂದ್ವಿ. ಆದರೆ ಇಲ್ಲಿ ಗಣೇಶ ಇರಲಿಲ್ಲ, ನಾರಾಯಣ ಸ್ವಾಮಿ ಇದ್ದರು. ದೊಡ್ಡದಾಗಿ ನಾರಾಯಣ ಸ್ವಾಮಿನ ಕೂರಿಸಿದ್ದಾರೆ, ಚಿಕ್ಕದು ಗಣಪತಿ ಕೂರಿಸಿದ್ದಾರೆ. ಚಿಕ್ಕ ಚಿಕ್ಕ ಗಣೇಶ ಎಲ್ಲ ತುಂಬ ಇದ್ದಾವೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಒಂದು ದೇವಸ್ಥಾನ ಥರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಅದು ರೋಡ್ ಮೇಲೇ ಕೂರಿಸಿದ್ದಾರೆ. ಇವಾಗ ಮೇನ್ ರೋಡ್ ಬರುತ್ತಲ್ಲ, ಆ ಕಡೆ ಒಂದು ಸೈಡಲ್ಲಿ ಕೂರಿಸಿದ್ದಾರೆ. ಎರಡು ಗಣೇಶನ ಅಷ್ಟೇ ಮೇನ್ ರೋಡ್ ಸೈಡಲ್ಲಿ ಕೂರಿಸಿದ್ದಾರೆ. ಅಷ್ಟೊಂದು ಗಣೇಶ ಮತ್ತು ಕಳಸಗಳು ಇಷ್ಟೆಲ್ಲ ಇಟ್ಟು ಚೆನ್ನಾಗಿ ಕೂರಿಸಿದ್ರು, ತುಂಬಾ ಖುಷಿ ಆಯಿತು. ಆಚೆ ಹೊರಗಡೆ ಹೋದರೆ ನೋಡಿ ಈ ಥರ ಎಲ್ಲ ನೋಡ್ಬೋದು, ತುಂಬಾ ಒಂಥರ ಮೈಂಡ್ ಫ್ರೀಯಾಗಿರುತ್ತೆ, ನೋಡಿದ್ರೂ ಖುಷಿ ಆಗುತ್ತೆ. ನಾನು ಯಾವಾಗಲೂ ಮನೆಯಲ್ಲೇ ಇರ್ತೀನಿ, ಆಚೆ ಕಡೆ ಹೋಗೋದೇ ಇಲ್ಲ. ಸಿದ್ಧಾರ್ಥ ಬಂದರೆ ನೋಡಿ ಈ ಥರ ಆಚೆ ಕಡೆ ಹೋಗ್ತೀನಿ. ಭಾಗ್ಯನಾದರೆ ಹೋಗೋದೇ ಇಲ್ಲ ಆಚೆ ಕಡೆ, ಎಲ್ಲಿ ಏನು ನೋಡೋದೇ ಇಲ್ಲ ನಾವು. ಆದರೂ ಬಸ್ಸಲ್ಲೇ ಹೋಗಬೇಕಂದ್ರೆ ಇನ್ನೂ ಕಷ್ಟ ನನಗೆ, ವಾಮಿಟ್ ಆಗುತ್ತೆ ಅಂತ. ಹಾಗಾಗಿ ನಾನು ಎಲ್ಲಿ ಹೋಗೋದೇ ಇಲ್ಲ, ಏನು ನೋಡೋಕ್ಕೂ ಆಗಲ್ಲ ನನಗೆ. ವಿಡಿಯೋ ಕೂಡ ಅಷ್ಟೊಂದು ಮಾಡೋಕ್ಕೆ ಆಗಲ್ಲ. ಅದು ಹೊರಗಡೆ ಹೋಗಿ ಹೊರಗಡೆ ಹೋದರೆ ಚೆನ್ನಾಗಿರುತ್ತೆ ವಿಡಿಯೋ ಮಾಡೋಕ್ಕೆ ಕೂಡ. ಇವತ್ತು ನೋಡಿ ಆಚೆ ಸಿದ್ಧಾರ್ಥ ಕರ್ಕೊಂಬಂದಿದ್ದಕ್ಕೆ ಎಷ್ಟು ಖುಷಿ ಆಯಿತು ನನಗೆ. ಎಲ್ಲ ದೇವ್ರುಗಳನ್ನ ನೋಡಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಮೊಬೈಲ್ ಕ್ಲಿಯರಾಗಿ ಬರ್ತಾ ಇಲ್ಲ, ಅದು ಏನಂತಲೇ ಗೊತ್ತಿಲ್ಲ. ಫುಲ್ ಒಂಥರ ವೈಟಾಗಿ ಬರ್ತಾ ಇದೆ. ಇವಾಗ ಕಾಣಿಸ್ತಾ ಇದೆ ನೋಡಿ ಕ್ಲಿಯರಾಗಿ. ಅವರು ಫೋಟೋ ತೆಗಿತಾಯಿದ್ರು, ಎಲ್ಲರೂ ಬಂದು ಫೋಟೋ ತಕ್ಕೊತಾ ಇದ್ದರು. ಅಂದರೆ ಕೆ ಮುಂದ್ಗಡೆ ಸ್ಕ್ರೀನ್ ಹಾಕಿದ್ರಿಂದ ಗಣಪತಿ ಇದಾನೆ ಇಲ್ಲ ಅಂತಲೇ ಡೌಟ್ ಆಗೋದು. ಒಳಗಡೆ ಬಂದರೆ ಮಾತ್ರ ಇಲ್ಲಿ ದೇವ್ರು ಕೂರಿಸಿದಾರಂತ ಗೊತ್ತಾಗ್ತಾಯಿತ್ತು. ಅಲ್ಲಿ ಲಕ್ಷ್ಮೀನಾರಾಯಣ ಇಟ್ಟಿದ್ದಾರೆ, ಈ ಥರ ಗಣೇಶನ ಕೂರಿಸಿದ್ದಾರೆ. ಮೂರು ಮುಖ ಇದೆ ಗಣೇಶನಿಗೆ. ಅದು ಮೀನಿನ ಆಕಾರ ಇದೆ ಕೆಳಗಡೆ ಗಣೇಶನಿಗೆ ಕೂಡ, ಮತ್ತು ಕೃಷ್ಣನು ಕೂಡ ಆ ರೀತಿ ಕೂರಿಸಿದ್ದಾರೆ. ತುಂಬ ಖುಷಿ ಆಯಿತು ನನಗಂತೂ. ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ ಸಿದ್ಧಾರ್ಥ. ನಾವು ಸೈನ್ ಮಾಡಿಸ್ಕೊಂಡೆ ಬಂದ್ವಿ. ಏನಪ್ಪ ಅಂದ್ರೆ ಫಸ್ಟ್ ವಾಪಸ್ ಬಂದಿದ್ವಿ, ಮತ್ತು ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಸ್ವಲ್ಪ ಹೊತ್ತು ವೇಟ್ ಮಾಡಿರಿ ಏನಾಗಲ್ಲ, ಆಮೇಲೆ ಬರ್ತಾರಲ್ಲ ಅವಾಗೆ ಮಾಡಿಸ್ಕೊಂಬನ್ರಿ ಅಂತ ಅವ್ರ ಮಾತು ಕೇಳಿಕೊಂಡು ಹಾಗೆ ನಾವು ಸಿದ್ಧಾರ್ಥಗೆ ಬೇರೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕಾಗಿತ್ತು. ಹಾಸ್ಪಿಟ್ಲಿಗೆ ತೋರಿಸಿ ನಾವು ವಾಪಸ್ ಬರೋಷ್ಟರಲ್ಲಿ ಎಚ್ ಆರು ಬಂದರು, ಸೈನ್ ಮಾಡಿಸ್ಕೊಂಡು ಬಂದ್ವಿ. ಎಷ್ಟಾಗಿದೆ ಅಂದರೆ ಇವಾಗ ಟೈಮು ಮೂರು ಗಂಟೆ ಆಗಿದೆ. ಇವಾಗ ಮನೆಗೆ ಹೋಗ್ತಾ ಇದೀವಿ. ಮನೆಯಿಂದ ಹನ್ನೊಂದುವರೆಗೆ ಬಂದಿರೋದು, ಇವಾಗ ಮೂರು ಗಂಟೆ ಆಗಿದೆ ಮನೆಗೆ ಹೋಗೋಕ್ಕೆ. ಓಡಾಡಿ ಓಡಾಡಿ ನನಗೆ ಕಾಲು ನೋವು ಬಂದಿದೆ ಇವತ್ತು. ನಾನು ಎಷ್ಟು ದಿವಸ ಆಯಿತು ಈ ಥರ ಓಡಾಡಿ, ತುಂಬ ದಿವಸ ಆಯಿತು ನಾನು ಇಷ್ಟು ಓಡಾಡೇ ಇಲ್ಲ. ತುಂಬ ಕಾಲು ನೋವು ಬರ್ತಾಯಿದೆ ಇವತ್ತು. ಸಿದ್ಧಾರ್ಥ ಹೋದ ಸೈಕಲ್ ತೊಗೊಂಡು ಮುಂದೆ ಹೋಗ್ತಾ ಇದ್ದಾನೆ. ಮತ್ತೆ ನಿಮಗೆ ಮನೆಗೆ ಹೋದ್ಮೇಲೆ ಸಿಗ್ತೀನಿ. ನೋಡಿ ಮನೆಗೆ ಬಂದೆವು ಅವಾಗಲೇ ಬಂದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಇವಾಗ ಸಿದ್ಧಾರ್ಥನಿಗೆ ಊಟಕ್ಕೆ ಮಾಡಿ ಕೊಡ್ತಾಯಿದ್ದೀನಿ. ಬೆಳಗ್ಗೆನೇ ಎಲ್ಲ ಮಾಡಿಟ್ಟು ಹೋಗಿದ್ನಲ್ವ, ಇವಾಗ ಪರೋಟ ಇದೆ, ಪರೋಟ ಮಾತ್ರ ಬಿಸಿ ಮಾಡಿ ಕೊಡಬೇಕು. ಬನ್ನಿ ಎಲ್ಲರೂ ಪರೋಟ ಮತ್ತು ನಮ್ಮ ಸೂಪರಾದ ಸಾಗು ತಿನ್ನೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ.
ಇವಾಗ ರೆಡಿ ಆಗ್ತಾಯಿದೆ ಪರೋಟ. ನೋಡಿ, ಎದುರೆದುರೆಲ್ಲ ಸರ್ಕಸ್ ಮಾಡ್ತೀನಿ ನಾನು. ಸ್ಪೂನಲ್ಲಿ ಇಟ್ಬಿಟ್ಟು ಚಾಕು ಎತ್ಕೊಂಡು ಓಡಾಡಿದ್ರೆ ಹೆಂಗಿರುತ್ತೆ ಹೇಳಿ. ನಾನು ಅದೇ ಅನ್ಕೋತಿದ್ದೀನಿ, ಯಾಕೆ ಪರೋಟ ಬಿಸಿ ಆಗ್ತಾಯಿಲ್ಲ ಅಂತ. ಆಫ್ ಆಫ್ ಮಾ ಇದು ಗ್ಯಾಸ್ ಆಫ್ ಮಾಡಿಬಿಟ್ಟು ಪರೋಟ ಬಿಸಿ ಮಾಡಿದ್ರೆ ಬಿಸಿ ಆಗುತ್ತಾ? ಹ್ಞೂ ಬನ್ನಿ ಎಲ್ಲರೂ ಊಟ ಮಾಡೋಕ್ಕೆ. ತಗೋ ಊಟ ಮಾಡು. ಇಲ್ಲಿ ಇದ್ದಾವೆ ನೋಡ್ರಿ ಇನ್ನೂ ಪರೋಟ ಬಿಸಿ ಮಾಡ್ಬೇಕು. ಈಗ ಬಾಗ್ಗೆ ಬರ್ತಾಳೆ ಅವಳು. ಸ್ವಲ್ಪ ಎಣ್ಣೆ ಹಚ್ಕೊಂಬಿಟ್ಟು ಬಿಸಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ತುಪ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬೆಣ್ಣೆ ಹಾಕಿದ್ರಂತೂ ಸಖತ್ತಾಗಿರುತ್ತೆ. ಆದರೆ ಏನು ಮಾಡೋದು, ಬೆಣ್ಣೆನೂ ಇಲ್ಲ ತುಪ್ಪನೂ ಇಲ್ಲ, ಎಣ್ಣೆನೇ ಒರೆಸ್ಬೇಕೀಗ. ಚೆನ್ನಾಗೈತಾ? ಹೆಂಗೈತಳು? ಸೂಪರ್ ಅಲ್ಲ, ಮಸ್ತ್ ಮಸ್ತ್ ಐತೆ ಅಂತ ಹೇಳಬೇಕು. ಕರೆ ಹೇಳಬೇಕು, ಸುಳ್ಳು ಹೇಳಬಾರ್ದು. ಚಲೋ ಆದ್ರೆ ಚಲೋ ಅದ ಅಂತ ಹೇಳ್ಬೇಕು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಬೇಕು. ಚಲೋ ಆಗೈತೆ. ಹ್ಞೂ ಓಕೆ ರೀ, ಮತ್ತೆ ಊಟ ಮಾಡಿಬಿಟ್ಟು ಆಮೇಲೆ ನಿಮ್ಗೆ ನಾನು ಸಿಗ್ತೀನಿ ಅಂತ. ಇವತ್ತು ಗಣೇಶನ ಕಳಿಸೋದಿದೆ. ಸಾಧ್ಯವಾದರೆ ಇದೇ ವಿಡಿಯೋದಲ್ಲಾದರೆ ಹಾಕಿರ್ತೀನಿ, ಇಲ್ಲಾಂದರೆ ಬೇರೆ ವಿಡಿಯೋ ಮಾಡಿರ್ತೀನಿ. ಯಾಕಂದರೆ ವಿಡಿಯೋ ಲೆಂತ್ ಆಗಿಬಿಟ್ರೆ ಕಷ್ಟ, ನೋಡೋಕ್ಕೆ ಇಷ್ಟ ಆಗಲ್ಲ ಯಾರಿಗೂ ಕೂಡ. ತುಂಬ ಲೆಂತ್ ವಿಡಿಯೋ ಆದರೆ ಇಷ್ಟಪಡಲ್ಲ. ಹಾಗಾಗ್ಬಿಟ್ಟು ಆದರೆ ಇದರಲ್ಲಿ ಹಾಕಿರ್ತೀನಿ. ಯಾಕಂದರೆ ನಾವು ಆಚೆ ಎಲ್ಲ ಹೋಗಿದ್ವಲ್ಲ, ಹಾಗಾಗಿ ದೊಡ್ಡದಾಗಿರುತ್ತೆ ವಿಡಿಯೋ. ನೋಡಿಕೊಂಡು ಅದಿಲ್ಲ ಅಂದರೆ ಆಚೆ ಕಡೆ ಹೋಗಿರೋದು ಸಪ್ರೇಟ್ ಮಾಡ್ತೀನಿ. ಒಟ್ಟು ಟೋಟಲಾಗಿ ಎರಡಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ವಿಡಿಯೋ, ಹಾಗಾಗಿ ಹೇಳ್ತಾ ಇದ್ದೀನಿ. ಇವಾಗ ಮತ್ತೆ ನಿಮಗೆ ನಾನು ಊಟ ಮಾಡಿ ಆಮೇಲೆ ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಅಮ್ಮ ಮಗ ಹೆಂಗೆ ಏನ್ ಮಾಡ್ತಿದ್ದೀರಮ್ಮ?
ಕಡುಬು ಕಡುಬು
ಅದೇ ಕಡುಬು ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಸಿದ್ಧಾರ್ಥು ಎಲೆ ಲಟ್ಟಿಸ್ತಾ ಇದ್ದಾನೆ, ಇಲ್ಲಿ ಅಮ್ಮ ತುಂಬ್ತಾ ಇದ್ದಾರೆ. ಆದ್ರೆ ನನಗೇನೋ ವಿಡಿಯೋ ಮಾಡೋಕ್ಕೆ ಕೆಲಸ ಕೊಟ್ಬಿಟ್ಟವ್ರೆ, ಯಾಕಂದ್ರೆ ನಾನು ಕ್ಯಾಮ್ರಾಮ್ಯಾನ್, ಅದಕ್ಕೋಸ್ಕರ. ಅಲ್ಲ ಅಮ್ಮ, ಏನಾಗ್ಯಾವಮ್ಮ? ಹಾ ಆಯ್ತಾ ಅಮ್ಮ ಕಡುಬು?
ಮಾಡ್ಬೇಕಿನ್ನ ಆಯ್ತು.
ಹ್ಞೂ ಹ್ಞೂ ಎಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನೋಡಿ, ಇವತ್ತಿಗೆ ಮೂರು ದಿವಸ ಆಯಿತು, ಗಣಪತಿನ ಕಳಿಸ್ತೀವಿ.
ಅಮ್ಮ ಇಲ್ಲಿ ಇನ್ನೇದೇ ಮಾಡ್ತಿದ್ದಾರೆ ನೋಡಿ ಇಲ್ಲಿ.
ನೈವೇದ್ಯ ಮಾಡಿಕೊಟ್ಟಿನಿ.
ಕೊಟ್ರಿ. ಕರ್ಪೂರ ಬೆಳಗ್ತಾ ಇದ್ದಾನೆ ಸಿದ್ಧಾರ್ಥ. ತೋರಿ ಎಲ್ಲರೂ ಕರ್ಪೂರ. ನೋಡ್ರಿ ಇಲ್ಲಿ ಕಳಸ ಬೆಳಗ್ಲಿತ್ತಾನ ಸಿದ್ಧಾರ್ಥ.
ಬೆಳಗು.
ಹಾ.
ತಲೆ ಮೇಲೆ ದಸ್ತಿ ಹಾಕೊಂಡಿಲ್ಲ ನೋಡು.
ವೇಲ್ ಹಾಕ್ಬಿಡ್ರಿ ನಮ್ಮ ತಲೆ ಮೇಲಿಂದ. ಹ್ಮ್ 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 ಹಂಗೆ ಕುಂಕುಮ ಹಾಕು ಮ್ಯಾಲ ಮ್ಯಾಲ ಕುಂಕುಮ ಅರ್ಶಿಣ ಉದುರ್ಸು. ಹ್ಮ್ ಅಕ್ಕಿ ಕಾಳ ಅದೇನದ ಅಕ್ಷತೆ. ಹಾಂ, ಅಕ್ಷತೆ ಹಾಕು. ಹೆಂಗ್ ಹಿಡ್ಕೋಬಾರ್ದು, ಹಂಗ ಹಿಡ್ಕೋ.
ಗಣೇಶನ ಎದುರುಗಡೆ ಕೈ ಹಿಂಗ್ ಹಿಡ್ಕೊ.
ಹೆಂಗ ಅಮ್ಮ? ಹಿಂಗಲ್ಲ.
ಹ್ಮ್ ಬಗೆ ಅಂಗಡದ ಅಂಗಡಿ ಕೈ. ಹ್ಮ್ <laughs> ಕೇಳ್ಕೊಬೇಕು ಹಂಗೆ ಗಣೇಶಗ.
ಇಪ್ಪತ್ತೊಂದು.
ನಿಂದು ಇಪ್ಪತ್ತೊಂದು, ನಂದು ಮೂವತ್ತೊಂದು.
ಮೂವತ್ತೊಂದ ಹಂಗೆಲ್ಲ ಆಗ್ಬಾರ್ದು, ಐವತ್ತೊಂದು ಆಗ್ಬೇಕು. <laughs> ಅರ್ಧ ಆಗ್ಬಾರ್ದು.
ನಂದು ಇಪ್ಪತ್ತೊಂದು ಐತಪ್ಪ. ನಂಗ್ ಬರೀ ತುದಿ ಕಾಲ್ದೆ ಕೂತಾಗತ್ತ, ನಾನು ಪೂರಾ ಕೂತಿದ್ದ.
ಏ ಪೂರಾ ಕುದ್ಲಿಗತ್ತಾನ ನೋಡು, ನೋಡು ಪೂರಾ ಕುಂದ್ರಾಗತ್ತಾನ.
ಹೆಂಗ್ ಕೂತಿದ್ದ ಪೂರಾ
ಅದೇ ನಾವು ಬೆರಳಿನ ಮೇಲೆ ನಿಂತೀನಿ ಅಷ್ಟೇ.
ಹಂಗೆ ಇನ್ನಪ್ಪ ಅಂತ. ಐವತ್ತೊಂದು ಮುಗಿಯುತ್ತೆ.
ಹ್ಮ್ ಕಾಲ್ ಮುಗಿ ಈಗ.
ಇವತ್ತು ನೋಡ್ರಿ ಗಣೇಶನ ಕಳ್ಸೋಣ, ಮೂರು ದಿನಕ್ಕೆ ಕಳಿಸ್ಬಿಡ್ತೀವಿ, ಐದು ದಿನ ಇಟ್ಕೊಳಕ್ಕಾಗಲ್ಲ. ಸಿದ್ಧಾರ್ಥ ಹೋಗೋದನ, ಹಾಗಾಗಿ
ನಾಮ ಹೇಳ್ಕೋಬೇಕು,
ಕಡುಬು ನೈವೇದ್ಯ ಆಯಿತು ಕಡುಬಿಂದು.
ನಾಮ ಹೇಳ್ಕೋಬೇಕು.
ಇನ್ನೂರ ಐವತ್ತು ಬಸ್ ಹೊಡ್ದೀನಿ.
ಹೇಳ್ರಿ ಗಣಪತಿ ಬಪ್ಪ
ಇಲ್ಲ ಅಲ್ಲ ಅಲ್ಲಿ.
ಹೇಳಿ ಎತ್ತಬೇಕು, ಹಂಗೆ ಎತ್ತಬಾರ್ದು.
ಗಣಪತಿ ಬಪ್ಪ.
ಗಣಪತಿ ಮಾಪ್ಪ ಮೋರಿಯ ಹೇಳ್ಬೇಕು.
ಹಾ, ಗಣಪತಿ ಬಪ್ಪನು. ಹಾ, ಗಣಪ ಗಣಪತಿ ಬಪ್ಪ ಕಳ್ಸತ್ತೋರ ನೀನು ಭಾಗ್ಯ
ಮಾರಿಯ
ಮೋರಿಯ ಭಾಗ್ಯ ಭಾಗ್ಯ ತೋತ ಭಾಗ್ಯ
ಆಯ್ತು, ಕಳ್ಸತ್ತೋರ. ಹ್ಮ್ ಬಾ. ಹ್ಮ್ ಬಾ ಸೀದಾ ಗಣಸ ಬಾ. ಗಣಪತಿ ಬಪ್ಪ ಕುಂಡೆಪಲ್ಯ ಸೋರಯ್ಯ.
ಮೂರು.
ಹೇಳ್ರಿ, ಹಂಗೆ
ಹ್ಮ್ ಅದಕ್ಕೆ ಗಣಪತಿ ಬಪ್ಪ ಬಾ
ಹೇಳ್ಬೇಕು.
ಆ ಹೊರಗ್ ಬರಲ್ಲ ಆರ್ತಿ.
ಭಾಗ್ಯ. ಏ ಬರ್ಬೇಕು.
ಬರ್ತದ.
ಗಣಪತಿ ಬಪ್ಪ ಬರ್ಪುರ ಐತಲ್ಲ.
ಕರ್ಪೂರ ತಗೊಂಡೆ, ಊದಿನ ಕಡ್ಡಿ ಕರ್ಪೂರ
ಇಲ್ಲ,
ಗಣಪತಿ ಬಪ್ಪ ಮೂರು.
ಕರ್ಪೂರ ತರ್ತೀನಿ ನಡಿ.
ಹ್ಮ್ ಕಳಸ ಬೆಳಕ್ ಹೋಗ ಮೊದಲ
ಹಾಂ ಕಳ್ಸ ಬೆಳಗು ಈ ಕಡೆ ಪರ ಹಿಂಗೆ ನಿಂದ್ರು, ಹಿಂಗೆ ನಿಂದ್ರು, ಹಿಂಗೆ ನಿಂದ್ರು, ನೀ ಹಿಂಗೆ ಬಾ ಬಗ್ಗೆ.
ಚೆಕ್ ಹೊರಳಲ್ಲ ಹಿಂಗ. ಹ್ಮ್ ನೀ ಎದ್ರ ಬಾ ಬಗ್ಗೆ. ಹ್ಞೂ ಹಂಗ. ಹಾ ಬೆಳಗ ಅಡ್ಡೆ.
ಹಾಂ ಹಂಗೆ ಬೆಳಗು, ಹಂಗೆ ಬೆಳಗು, ಬೆಳಗಟ್ಟೆ.
ಹ್ಮ್ ಹ್ಮ್
ಹ್ಞೂ ಇನ್ನೊಂದು ಸತಿ ಕುಂಕುಮ ಇಡು.
ಈ ಸತಿ ನಾಮನೆ ಹೇಳ್ದು ಬರ್ತೀನಿ.
ಹ್ಞೂ ನಾಮ ಹೇಳಿ, ಗಣಪತಿ ನಾಮ ಹೇಳಿ.
ಹ್ಮ್
ಗಣಪತಿ ಹೋಗ್ತಾನೆ, ಬೇಜಾರಾಗುತ್ತೆ. ಎಷ್ಟು ಚಂದ ಇದ್ದ ಗಣಪತಿ.
ಹ್ಮ್ ಹ್ಮ್ ಹಾಕೊಂಬಿಡು ನೋಡು ಕಟ್ ಮಾರ ನಿಂದ್ರ ನಿಂದ್ರ.
ಹ್ಞೂ ನೀನು ಗಾಳಿಗೆ ನಿಂದ್ರಲ್ಲ ಬಿಡು, ಅವು ಗಾಳಿಯಾಗ ನಿಂದ್ರಲ್ಲ. ಕರ್ಪೂರ ಬೆಳಗಲ್ಲ
ಹ್ಮ್ ಕರ್ಪೂರ ಬೆಳಗ್ ಪಟ್ನ.
ಇದು ಹಿಡ್ಕರಿ.
ಅಲ್ಲಿ ಇಟ್ಟಿ ನೋಡಿ, ಇತ್ತೋ ಕರ್ಪೂರ ತೋ, ಈ ದೀಪಕ್ಕೆ ಹಿಡ್ಕೊ ಕರ್ಪೂರ ಪಾ.
ಕರ್ಪೂರ ತೆಗೆದು ಕೊಡೋರು ಮತ್ತೆ. ಹ್ಮ್ ಹ್ಮ್ ಬೆಳಕು.
ಹ್ಞೂ ಗಣಪತಿ ಬಪ್ಪ ಮೋರೆ ಹೇಳ್ರಿ.
ಹ್ಮ್ ಹ್ಮ್ ಅಲ್ಲಿ ಮಗು ಇಟ್ಕೊಡೋದು, ಅಣ್ಣಗೆ ಇಟ್ಕೊಡು ಕರ್ಪೂರ.
ಗಣಪತಿ
ಹ್ಞೂ
ಹ್ಮ್ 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 ಸರಿ.
ಹ್ಞೂ ಮಾಡ್ರಿ,
ಹ್ಮ್ ಗಣಪತಿ ಬಪ್ಪ ಮೂರು ಮೂರು ಸಲ ಎದೆ ತೆಗಿ.
ಮೋರಿಯ
ಹೇಳ್ರಿ ಹೇಳ್ರಿ.
ಗಣಪತಿ ಬಪ್ಪ
ಮತ್ತೆ ಬಪ್ಪ ಮೋರಿಯ
ಮೋರಿಯ ಮೋರಿಯ
ಗಣಪತಿ ಬಪ್ಪ ಗಣಪತಿ ಬಪ್ಪ
ಮೋರಿಯ ಮೋರಿಯ
ಮೋರಿಯ.
ಗಣಪತಿ ಬಪ್ಪ ಬಿಡು.
ಮೋರಿಯ
ಹಾಂ ಬಿಟ್ಬಿಡು ಮೂರನೇ ಸಲಕ್ಕೆ ಒಳಗೆ
ಗಣಪತಿ ಬಪ್ಪ.
ಮೋರಿಯ.
ಎಲ್ಲಾದ್ರೂ ಹಾಕಿಬಿಡು.
ಹಾಂ.
ಹ್ಞೂ ನೀರು ಹಾಕಿ ಸ್ವಲ್ಪ ತಲೆ ಮೇಲೆ. ಹ್ಞೂ ನಡ್ರಿ, ನನ್ನ ಮೊಬೈಲ್ಗೆ ಜಳಕ ಮಾಡಿಸಿದ್ರಲ್ಲ. ಹ್ಞೂ ನಡ್ರಿ ಬರ್ರಿ. ಗಣಪತಿ ಹೋದ. ಮತ್ತೆ ಯಾರ ಬಕೆಟ್ ಎತ್ಕೊಂಡು ಹೋದಾರ ನಮ್ಮದು, ಬಕೆಟ್ ಎತ್ಕೊಂಡು ಹೋದಾರ ನೋಡಿ ಮತ್ತೆ ಯಾರ್ರಿ. ಆಯ್ತು ನೋಡ್ರಿ, ಗಣಪತಿ ಹೋದ, ಮನೆ ಖಾಲಿ ಖಾಲಿ. ನನ್ ಖಾಲಿ ಖಾಲಿ ಅನ್ನೋಕೆ ಒಂಥರ ಆಗಕತ್ತೈತಿ ಇದು. ಇನ್ನೊಂದು ಸತಿ ಖಾಲಿ ಖಾಲಿ ಅಂದೇ ಅಂಗಿಸ್ಕೊಂಡಿನಿ, ಇವತ್ತು ಖಾಲಿ ಖಾಲಿನೇ.
ನೋಡ್ರಿ, ಗಣೇಶನ ಕಳಿಸಿದ್ದು ಆಯಿತು, ಕಡುಬು ಮಾಡಿದ್ದಾಯಿತು, ನೈವೇದ್ಯ ಮಾಡಿ ಎಲ್ಲ ಮುಗಿಸಿದ್ದಾಯಿತು. ಇವತ್ತಿನ ಬ್ಲಾಗ್ನ ಈ ರೀತಿ ಆಗಿದೆ. ಇವತ್ತಿನ ದಿನಚರಿ ಈ ರೀತಿ ಆಯಿತು. ಈ ಬ್ಲಾಗ್ನ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಪ್ಪದೇ ಲೈಕ್ ಮಾಡಿ ಪ್ಲೀಸ್. ವಿಡಿಯೋ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. Thank you so much. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗುತ್ತೇನೆ. ಬಾಯ್ ಎಲ್ಲರಿಗೂ, ನಮಸ್ಕಾರ.